Hi guys, welcome back to our channel. I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತಾ ಇದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಇಯರ್ ಎಂಡ್ ಆಗಿರೋದ್ರಿಂದ ನಾವೆಲ್ಲ ಬಂದು ವೆಕೇಷನ್ಗೆ ಹೋಗ್ತಾ ಇದ್ದೀವಿ. ಸೊ ವೆಕೇಷನ್ ಎಲ್ಲಿ, ಯಾರು, ಎಲ್ಲಿಗೆ ಹೋಗ್ತಾ ಇದ್ದೀವಿ, ಯಾವ ಪ್ಲೇಸ್ ಅನ್ನೋದನ್ನ ಈ ವಿಡಿಯೋ ಫುಲ್ ನೋಡಿ, ನಿಮಗೂ ಕೂಡ ಗೊತ್ತಾಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಸ್ಟಾರ್ಟ್ ಮಾಡೋಣ. ಸೊ ಇವಾಗ ಪ್ರೆಸೆಂಟ್ ಇರೋದು ನಾನು, ಜಶ್ವಿ, ಸುದಿ. ಹಾಯ್ ಹ್ಞೂ ಹಾಯ್ ಮಾಡಿ ಹೇಳಿ. Welcome back ಹೇಳಲ್ವಾ? ಹೇಳಲ್ಲ ಅಂತ ಹೇಳು. ಸೊ ಬನ್ನಿ, ಈ ವಿಡಿಯೋ ಫುಲ್ ನೋಡಿ.
ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಎಲ್ಲಿ ಹೋಗಿದ್ವಿ ಏನು ಅಂತ. ಅದಕ್ಕೂ ಮುಂಚೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ಎಲ್ಲ ಟ್ರಿಪ್ನೂ ನಾವು ಅರ್ಲಿ ಮಾರ್ನಿಂಗ್ ಪ್ಲ್ಯಾನ್ ಮಾಡ್ತಾಯಿದ್ದೆ. ಈ ಟ್ರಿಪ್ ಬಂದು ನಾವು ಮನೆ ಬಿಟ್ಟಿದ್ದೆ ಲೆವೆನ್ ತರ್ಟಿ ಹಂಗಾಗಿತ್ತು. ಜಸ್ವಿ ಮಲ್ಗೆ ಇರಲಿಲ್ಲ ಅಂತೇಳಿ ನಾನೇ ಫೋರ್ಸ್ಫುಲಿ ಅವಳನ್ನ ಮಲಗಿಸಿ ನಾನು ಒಂದು ರೌಂಡ್ ನಿದ್ದೆ ಮಾಡಿಕೊಂಡು ಎದ್ದೆ. ಅಷ್ಟರಲ್ಲಿ ಸುದಿ ಅವರೆಲ್ಲ ಹೋಗಿ ಸ್ನ್ಯಾಕ್ಸು ಫ್ರೂಟ್ಸ್ ಎಲ್ಲ ತೊಗೊಂಡು ಬಂದಿದ್ದರು. ಸೊ ಜಸ್ವಿ ಮಕ್ಕಳು ಎಲ್ಲ ಎದ್ದರು. ಹಾಗಾಗಿ ಅವ್ರಿಗೆ ಇಲ್ಲಿ ದಾಳಿಂಬೆ ಬಿಡಿಸ್ಕೊಡ್ತಾ ಇದ್ವಿ, ಅವ್ರಿಗೆ ಸ್ವಲ್ಪ ಹೊಟ್ಟೆ ತುಂಬ್ಸೋಕ್ಕೆ. ಸೊ ನಾವು ಹೋಗ್ತಾ ನಮ್ಮ ಡೆಸ್ಟಿನೇಷನ್ ನಿಯರ್ ಬಂದ್ವಿ ಕುಶಾಲನಗರ ಹತ್ರ. ಸೊ ಅಲ್ಲಿ ನೋಡಿದ್ರೆ ಇವತ್ತು ಜಾತ್ರೆ ಇದ್ದಿದ್ರಿಂದ ಮಿನಿಮಮ್ ಅಂದರೂ ಒಂದು ಹಾಫ್ ಅವರ್ ಆದರೂ ನಮಗೆ ಟ್ರಾಫಿಕ್ ಆಗೋಯ್ತು. ಸೊ ಏನಕ್ಕೆ ಎಂತು ಅಂತ ನೋಡಿದ್ರೆ ಇಲ್ಲಿ ಜಾತ್ರೆ ಸ್ಟಾರ್ಟ್ ಆಗಿತ್ತು. ಸೊ ತುಂಬ ಚೆನ್ನಾಗಿತ್ತು. ಇನ್ನು ಆ ಕಡೆಯಿಂದ ಬರ್ಬೇಕಾದ್ರೆ ರಶ್ ಆಗುತ್ತೆ ಅಂದ್ಕೊಂಡ್ವಿ, ಬಟ್ ನೀವೇ ನೋಡಿ ಆ ಕಡೆಯಿಂದ ಎಷ್ಟು ಫ್ರೀ ಇತ್ತು ಅಂತ ಹೇಳಿ. ಸೊ ನಾವು ಮೇಯ್ನ್ ಡೆಸ್ಟಿನೇಷನ್ ಬಂದು ಈ ಬಾರಿ ಕುಶಾಲನಗರ. ಸೊ ಯಾರ್ಯಾರು ಹೋಗ್ತಾ ಇರೋದು ಅಂತ ಹೇಳಿದ್ರೆ ಸುದಿ ಆ್ಯಂಡ್ ಅವ್ರ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲ ಹೋಗ್ತಾ ಇರೋದು. ಸೊ ಹಾಗಾಗಿ ನಮ್ಮ ಮೇಯ್ನ್ ಡೆಸ್ಟಿನೇಷನ್ ಒಂದು ಬಂತು. ಬಂದಾಗ ಇಲ್ಲಿ ಮಧ್ಯದಲ್ಲಿ ಕಾರ್ಡ್ ಸಿಕ್ತಲ್ಲ, ಹಾಗಾಗಿ ನಮಗೆ ನೆಟ್ವರ್ಕ್ ಇಶ್ಯೂ ಆಗಿ ಸ್ವಲ್ಪ ರೋಡ್ ಮಿಸ್ಟೇಕ್ ಆಯಿತು. ಹಂಗೂ ಹಿಂಗೂ ಲಾಸ್ಟ್ ಟೈಮ್ ಬಂದಿದ್ದಾರೆ ಹಂಗೆ ಹಿಂಗೆ ಅಂತ ಹೇಳ್ಕೊಂಡು ಹೊರಟ್ವಿ. ಬಟ್ ಈ ಥರ ಬ್ಯೂಟಿಫುಲ್ ನೇಚರ್ ಮಧ್ಯೆ ಈ ರೀತಿ ಹೋಗೋದಿದೆಯಲ್ಲ, ಎಷ್ಟು ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿದ್ರೆ, ಇದೇ ರೀಸನ್ಗೋಸ್ಕರನೇ ನಾನು ಜಶ್ವಿನ ಫೋರ್ಸ್ಫುಲ್ಲಿಯಾಗಿ ಮಲಗಿಸ್ದೆ. Because ಅವಳು ಇದನ್ನೆಲ್ಲ ಕಾಡು ಅದೆಲ್ಲ ನೋಡಿಕೊಂಡು ಎಂಜಾಯ್ ಮಾಡಲಿ, ಅಲ್ಲಿ ಪಕ್ಷಿಗಳೆಲ್ಲ ಕಲರವೆಲ್ಲ ಇರುತ್ತೆ ಅಂತ. ಸೊ ಅದೆಲ್ಲ ಮುಗಿಸ್ಕೊಂಡು ಕಾಡು ಮಧ್ಯೆ ಇಲ್ಲಿಂದ ಬಂದು ನಾವು ಫೈನಲಿ ಎಂಟ್ರಾಗಿದ್ದೆ ನಮ್ಮ ರೆಸಾರ್ಟ್ಗೆ. ಸೊ ಬನ್ನಿ ನೋಡೋಣ ಯಾವ ರೆಸಾರ್ಟ್ ಅಂತ.
ಫೈನಲಿ ಬಂದಿದ್ದೀವಿ ರೆಸಾರ್ಟ್ಗೆ. ಸೊ ನಾವು ಬಂದಿರೋ ರೆಸಾರ್ಟ್ ಬಂದು Coorg jungle back water resort ಅಂತ. ಸೊ ತುಂಬ ಚೆನ್ನಾಗಿದೆ. ಜಸ್ಟ್ ಇವಾಗ ಎಂಟ್ರಿ ಆಗಿದ್ದೀವಿ, ಇನ್ನು ಎಕ್ಸ್ಪ್ಲೋರ್ ಮಾಡೋದು ತುಂಬ ಇದೆ. ರೂಮ್ಸ್ ಹೇಗಿದೆ ಅಥವಾ ಆ್ಯಕ್ಟಿವಿಟೀಸ್ ಎಲ್ಲ ಏನೇನಿದೆ ಅನ್ನೋದು ಮುಂದೆ ಗೊತ್ತಾಗುತ್ತೆ. ಅದಕ್ಕೂ ಮುಂಚೆ ಒಂದು ಬ್ಯೂಟಿಫುಲ್ ವ್ಯೂ ತೋರಿಸ್ತೀನಿ ನೋಡಿ. ಸೊ ಬ್ಯಾಕ್ ವಾಟರ್, ಸೊ ತುಂಬ ಕಾಮಾಗಿದೆ. ನೋಡಬೇಕು ಇವಾಗ ಇನ್ನೂ ಇಷ್ಟು ಇದ್ದೀವಿ, ಇನ್ನು ಅಲ್ಲೆಲ್ಲ ಹೋಗಿ ಎಕ್ಸ್ಪ್ಲೋರ್ ಮಾಡ್ತೀನಿ. ಸೊ ಬನ್ನಿ, ಫೈನಲಿ ರೆಸಾರ್ಟಿಗೆ ರೀಚ್ ಆಗಿದ್ದೀವಿ. ಈಗ ಲಂಚ್ ಮುಗಿಸ್ಕೊಂಡು ನಮ್ಮ ಇವತ್ತಿನ ದಿನ ಹೇಗೆ ಹೋಗುತ್ತೆ ಅನ್ನೋದನ್ನ ತೋರಿಸ್ತೀನಿ. ಸೊ ಬನ್ನಿ ನನ್ನ ಜೊತೆ.
ನಾವಿಲ್ಲಿ ಚೆಕ್ಕಿನ್ ಎಲ್ಲ ಆಗಿ ಒಂದು ವ್ಯೂ ನೋಡ್ಕೊಂಡು ಬರೋಣ ಅಂತ ಹೇಳಿ ನಾವು ಸೊ ಒಂದು ರೌಂಡ್ ಬಂದ್ವಿ. ಇನ್ನೂ ಲಗೇಜ್ ಏನೂ ಅನ್ಪ್ಯಾಕ್ ಮಾಡಿರಲಿಲ್ಲ. ಹಾಗಾಗಿ ಚೆಕ್ಕಿನ್ ಅವರಾಗಲಿ ರೂಮೆಲ್ಲ ಸಿಗಲಿ ಅಂತ ಹೇಳ್ಬಿಟ್ಟು ನಾವಲ್ಲಿ ನಿಂತ್ಕೊಳ್ಳೋದ್ಕಿಂತ ಈ ಥರ ನೋಡೋಣ ಅಂತ ಬಂದ್ವಿ. ಇನ್ನು ನಾವು ಬಂದಿದ್ದು ಲಂಚ್ ಟೈಮ್ ಆಗಿರೋದ್ರಿಂದ ಸರಿ ಫಸ್ಟು ನಾವು ಲಂಚ್ ಮುಗಿಸ್ಕೊಂಡೆ ರೂಮ್ಗೆ ಎಂಟರ್ ಆಗೋಣ ಅಂತ ಹೇಳಿ ಲಂಚ್ ಮಾಡೋಕ್ಕೆ ಅಂತ ಬಂದ್ವಿ. ಸೊ ಲಂಚ್ ಕಾಂಪ್ಲಿಮೆಂಟರಿ ಇರಲ್ಲ, ಪೇ ಮಾಡಿ ತೊಗೊಬೇಕು. ಸೊ ಇದು ಬ್ಯಾಕ್ ವಾಟರ್ ರೆಸಾರ್ಟ್ ಆಗಿರೋದ್ರಿಂದ ಡೈನಿಂಗ್ ಏರಿಯಾ ಬ್ಯಾಕೇ ನಮಗೆ ಬ್ಯಾಕ್ ವಾಟರ್ ಇತ್ತು. ವ್ಯೂ ತುಂಬ ಚೆನ್ನಾಗಿತ್ತು ಅನ್ನೋದಕ್ಕಿಂತ ಹೆಚ್ಚಾಗಿ ಸ್ವಲ್ಪ ಸ್ಮೆಲ್ ಜಾಸ್ತಿನೇ ಇತ್ತು ಮೀನುಗಳದ್ದು. ಸೊ ಇಲ್ಲಿ ಲಂಚ್ ಮುಗಿಸ್ಕೊಳ್ಳೋಣ, ಫಸ್ಟ್ ಲಂಚ್ ಮುಗಿಸ್ಕೊಂಡಾದಮೇಲೆ ನಾವು ಇಲ್ಲಿ ಬೇರೆ ಆ್ಯಕ್ಟಿವಿಟೀಸ್ ಆಗಲಿ ಅಥವಾ ರೂಮ್ ಚೆಕ್ ಇನ್ ಆಗೋಣ ಅಂತ ಹೋದ್ವಿ. ಸೊ ನಾವು ಸಿಂಪಲಾಗೇ ಲಂಚ್ನ ಆರ್ಡರ್ ಮಾಡ್ಕೊಂಡ್ವಿ, ಲೈಕ್ ಪಾಪಡು, ಕರ್ಡ್ ರೈಸು, ರಸಮ್, ಅನ್ನ ಸಾಂಬಾರು ಅಷ್ಟೇ. ಊಟ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದರೆ ನಮ್ಮ ಜಶ್ವಿಗೆ ಬಂದು ಈ ಲ್ಯಾಂಪ್ಸ್ ಅಥವಾ ಲೈಟ್ ತುಂಬ ಇಷ್ಟ ಆಯಿತು. ಸೊ ಅದು ಪೂರ್ತಿ ಹೋಗೋದು, ಅದು ತೆಗಿಯೋದು, ಹಾಕೋದು ಆ ಥರ ಮಾಡ್ತಾಯಿದ್ಲು. ಸೊ ಅವಳು ಸ್ಟಾರ್ಟಿಂಗ್ ತುಂಬ ಎಂಜಾಯ್ ಮಾಡಿದ್ಲು. ಆಮೇಲೆ ಹೋಗ್ತಾ ಹೋಗ್ತಾ ಸ್ವಲ್ಪ ಅವಳು ಸ್ವಲ್ಪ ಇರಿಟೇಟ್ ಮಾಡೋಕ್ಕೆ ಸ್ಟಾರ್ಟ್ ಆದಳು. ಸೊ ಎಲ್ಲೇ ಹೋದರೂ ಅಮ್ಮ ಈ ಲೈಟ್ ನೋಡಿ ಎಷ್ಟು ಚೆನ್ನಾಗೈತೆ ಅಂತ ಹೇಳೋದು, ಅದ್ರ ಮೇಲೆ ಕತ್ತಾಕಿ ಮಲ್ಕೊಳ್ಳೋದು, ಹಂಗೆಲ್ಲ ಮಾಡಿಕೊಂಡು ಮುಂದೆ ಹೋದ್ಲು. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಕ್ರಿಯೇಟ್ ಮಾಡಿದ್ದಾರೆ ಫೋಟೋ ತಗೊಳ್ಳೋಕ್ಕೆ ಅಂತ ಹೇಳಿ. ನಾನು ಅಂದ್ಕೊಂಡೆ ಜಶ್ವಿ ಎದ್ರುಕೊಂತಾಳೆ ಅಂತ ಹೇಳಿ, ಬಟ್ ಅವಳು ಎದ್ರುಕೊಳ್ಳೇ ಇಲ್ಲ, ತುಂಬ ಚೆನ್ನಾಗಿ ಆಟ ಆಡಿದ್ಲು ಅದರೊಳಗಡೆ.
ಮುಗಿಸ್ಕೊಂಡು ಇವಾಗ ರೂಮ್ ಹತ್ರ ಹೋಗ್ತಾ ಇದೀವಿ. ಸೊ ಬನ್ನಿ ರೂಮ್ ಹೇಗಿದೆ ಅಂತೆಲ್ಲ ನೋಡೋಣ. ಹಾಗೆ ವ್ಯೂ ಮಾತ್ರ ತುಂಬ ಚೆನ್ನಾಗಿ ಕಾಣುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ let see ಹೇಗೆ ಕಾಣುತ್ತೆ ಅಂತ. ತುಂಬ ಚಿಕ್ಕದಂಗಿದೆ. ಸೊ ಬನ್ನಿ, ವಾವ್, ವ್ಯೂ ಮಾತ್ರ ಸೂಪರ್ ಆಗೈತೆ. ಫೈನಲಿ ರೂಮ್ಗೆ ಎಂಟರ್ ಆದ್ವಿ. ರೂಮ್ ಮಾತ್ರ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಸೊ ನೆಕ್ಸ್ಟ್ ತೋರಿಸ್ತೀನಿ ಹೋಮ್ ರೂಮ್ ಟೂರ್ನ. ಸೊ ಈಗ ನಾವು ಕೂಡ ಡ್ರೆಸ್ ಚೇಂಜ್ ಮಾಡಿಕೊಂಡು ಈಗ ಹೋಗ್ತಾ ಇರೋದು ಸ್ವಿಮ್ಮಿಂಗ್ ಪೂಲ್ಗೆ. ಸೊ ಬನ್ನಿ, ಇವಾಗ ಜಶ್ವಿನ ರೆಡಿ ಮಾಡಿದ್ದೀನಿ. ನಾವು ಕೂಡ ಸ್ವಲ್ಪ ಫ್ರೆಶ್ ಅಪ್ ಆಗಿ ಹೋಗೋಣ. ಸೊ ಇದು ನಮ್ಮ ರೂಮ್ನ ಬಾಲ್ಕನಿ ವ್ಯೂ ಆಗಿರುತ್ತೆ. ಸೊ ಅದು ಬಂದು ಸ್ಪಾ.
ಏ ಬಾಲ್ಕನಿ ಅಂತ ಕಣ, ಒಳಗಡೆ ಬಾಲ್ಕನಿ ಬಾಚಿನಿ.
ಏ ಇವಾಗ ಎಂತ ಪೂಲ್ ಏರಿಯಾಗೆ ಹೋಗ್ತಾ ಇದ್ದೀವಿ. ಅಲ್ಲಿ ನೋಡಿ, ಅಲ್ಲಿ ನಮ್ಮ ಪಾಪು ಹಿತಾ ವೆಯ್ಟ್. ಸೊ ಬನ್ನಿ ಇವಾಗ ಪೂಲ್ ಏರಿಯಾಗೆ ಹೋಗೋಣ. ಸೊ ಆಲ್ರೆಡಿ ಮಕ್ಕಳು ಅವ್ರವ್ರ ಟ್ಯೂಬ್ಸ್ನೆಲ್ಲ ಅವ್ರವ್ರು ಇಟ್ಕೊಂಡ್ಬಿಟ್ಟಿದ್ದಾರೆ. ಸೊ ಬನ್ನಿ ಇವಾಗ ನೋಡೋಣ ಹೇಗಿರುತ್ತೆ ಅಂತ. ಡೀಟೇಲ್ ಆಗಿ ಹೇಳಬೇಕು ಅಂತಂದರೆ ನಾವು ಬಂದಿರೋದು ಕುಶಾಲನಗರ ಹತ್ರ ಇರೋ ಕೂರ್ಗ್ ಜಂಗಲ್ ಕ್ಯಾಂಪ್ ಅಂತ, ಅಂದರೆ ರೆಸಾರ್ಟ್ ಅಂತ ಅಲ್ಲಿಗೆ ಬಂದಿರೋದು. ನಾವು ಬಂದಿರೋದು ನೋಡು ಫು ತ್ರೀ ಫ್ಯಾಮಿಲೀಸ್ ಬಂದಿದ್ದೀವಿ ನಾವು ಫುಲ್ಲು. ಈ ಥರ ಯಾವುದೇ ಕೂಡ ಟ್ರಿಪ್ ಮಾಡಿದ್ರು ಕೂಡ ನಾವು ಫ್ಯಾಮಿಲಿ ಈ ಥರ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆನೇ ಬರೋದು. ಹಾಗಾಗಿ ಈ ಬಾರಿ ಇದನ್ನು ನಾವು ಚಾಯ್ಸ್ ಮಾಡ್ಕೊಂಡಿದ್ದೀವಿ. ಸೊ ಮಕ್ ಹಾಂ ಹಾಂ, ಮಕ್ಕಳಿಗೆ ಪೂಲ್ ಏರಿಯಾ ಬೇಕಾಗಿತ್ತು ಅಂತ ಹೇಳಿ ತೊಗೊಂಡ್ವಿ. ಹಾಗೆ ತುಂಬ ಅಂದರೆ ತುಂಬ ಚೆನ್ನಾಗಿದೆ, because back water ಎಲ್ಲ ಇದೆ ಅಲ್ವಾ, ಹಾಗಾಗಿ. ಸೊ ಬನ್ನಿ ಇವಾಗ ಆ ಪೂಲ್ ಏರಿಯಾಗೆ ಹೋಗೋಣ.
ಸೊ ಪೂಲ್ ಒಳಗಡೆ ತುಂಬ ಚೆನ್ನಾಗಿ ಆಟಾಡಿದ್ರು. ನಮ್ಮ ಜಶ್ವಿ ಅಂತೂ ಜಾಸ್ತಿ ಇಳಿಲೇ ಇಲ್ಲ ಪೂಲ್ ಒಳಗಡೆ ಅಂತಲೇ ಹೇಳ್ಬೋದು. ತುಂಬ ಹೆದರ್ಕೊತಾ ಇದ್ಲು. ಸೊ ಹಂಗೂ ಸ್ವಲ್ಪ ಕನ್ವಿನ್ಸ್ ಮಾಡಿ ಸ್ವಲ್ಪ ಇಳಿಸಿ ಆಟಾಡ್ಸಿದ್ವಿ ಅಷ್ಟೇ.
ಗೈಸ್, ಸ್ವಿಮ್ಮಿಂಗ್ ಪೂಲೆಲ್ಲ ಈಗ ಜಸ್ಟ್ ಆಟ ಆಡ್ಕೊಂಡು ನಾವೀಗ ರೂಮಿಗೆ ಬಂದ್ವಿ ಫ್ರೆಶ್ ಅಪ್ ಆಗೋಕ್ಕೆ ಅಂತ ಹೇಳಿ. ಸೊ ಈಗ ನೀವು ನೋಡ್ತಾ ಇರ್ಬೋದು ಫ್ರೆಶ್ ಅಪ್ ಆಗಿದ್ದೀವಿ. ಸೊ ಆಗಿದ್ದೀವಿ. ಈಗ ಕೆಳಗಡೆ ಹೋಗಿ ಇನ್ನೇನು ಆ್ಯಕ್ಟಿವಿಟೀಸ್ ಇದೆ ಅಂತ ನೋಡೋಣ. ಸೊ ತುಂಬ ಹೈಜೀನಾಗಿ ಇಟ್ಟಿದ್ದಾರೆ ರೂಮ್ನ ಮಾತ್ರ. ಆ್ಯಂಡ್ ಬಾಲ್ಕನಿ ವ್ಯೂ ಎಲ್ಲ ತುಂಬ ಚೆನ್ನಾಗಿದೆ. ನಾನು ನಿಮಗೆ ನೆಕ್ಸ್ಟ್ ತೋರಿಸ್ತೀನಿ. ಸೊ ಹಾಗೆ ನಮ್ಮ ಜಶ್ವಿ ಬೆಡ್ ಮೇಲಂತೂ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ದಾಳೆ ಅಂತ ಹೇಳ್ಬೋದು. ಆ್ಯಂಡ್ ಟಾಯ್ಲೆಟರೀಸ್ ಕೂಡ ಇಲ್ಲಿ ತುಂಬ ಚೆನ್ನಾಗಿರೋದೇ ಇಟ್ಟಿದ್ದಾರೆ. ಸೊ ಆಲ್ಮೋಸ್ಟ್ ನಾವು ಹೋಗಿದಷ್ಟು ರೆಸಾರ್ಟಲ್ಲಿ, ಈ ರೆಸಾರ್ಟಲ್ಲಿ ನಾವು ಸ್ವಿಮ್ಮಿಂಗ್ ಪೂಲಿಂದ ಬಂದ ತಕ್ಷಣವೇ ಹಾಟ್ ವಾಟರ್ ಎಲ್ಲ ಬಂತು. ಸೊ ತುಂಬ ಖುಷಿ ಆಯಿತು ರೆಸಾರ್ಟಲ್ಲಿ ನಾವು ಈ ಥರ ಮೀನ್ಸ್ ಫೆಸಿಲಿಟೀಸ್ ಇರೋದಕ್ಕೆ. ಎಲ್ಲಿಗೆ ಬಿದ್ದೋಯ್ತು?
ಅಲ್ಲಿ ಕೆಳಗಡೆ,
ಸರಿ, ಈಗ ಎಲ್ಲಿ ಆಟಾಡಿದ್ರಿ ನೀವು?
ಅಲ್ಲಿ ಮೇಲ್ಗಡೆ.
ಪೂಲಲ್ಲಿ ಆಟಾಡಿದ್ರಾ? ಎಂಜಾಯ್ ಮಾಡಿದ್ರಾ? Then ಇನ್ನೇನು ಇಷ್ಟ ಆಯಿತು ಇಲ್ಲಿ?
ನನ್ ಪಕ್ಷಿ ಬಿದ್ದೋಯ್ತು, ಎತ್ತಲಕ್ಕಾಗಲ್ಲ
ಸರಿ, ಎತ್ಕೊಳ್ಳಿ ಹೋಗಿ, ನಾನು ಬರ್ತೀನಿ ರೀ, ಓಕೆನಾ?
ಅಪ್ಪ.
ಈಗ ಇನ್ನೂ ಆ್ಯಕ್ಟಿವಿಟೀಸ್ ಕೂಡ ಇದೆ, ಸೊ ಬನ್ನಿ ನೋಡೋಣ. ಸೊ ತುಂಬ ಅಂದರೆ ತುಂಬ ಚೆನ್ನಾಗಿದೆ, ತುಂಬ ಎಂಜಾಯ್ ಮಾಡಿದ್ವಿ ಕೂಡ. ಗೈಸ್, ಜಶ್ವಿ ನೋಡಿ ಅಲ್ಲಿ ನ್ಯಾಪ್ಕಿನ್ ಪಕ್ಕ ಕೆಳಗಡೆ ರೂಮ್ ಕೆಳಗಡೆ ಬೀಳಿಸ್ಬಿಟ್ಟಿದ್ದಾಳೆ. ಸೊ ಅದನ್ನ ಹೆಂಗೆ ಎತ್ಕೊಳ್ಳೋದು ಅಂತ ಥಿಂಕ್ ಮಾಡ್ತಾ ಇದ್ದೀವಿ. ಈ ರೂಮ್ ಅವರು ಇನ್ನೂ ಬಂದಿಲ್ಲ ಅಥವಾ ಅಲಾಟ್ ಆಗಿಲ್ವೋ ಗೊತ್ತಿಲ್ಲ. ಸೊ ಒಟ್ಟಿನಲ್ಲಿ ನ್ಯಾಪ್ಕಿನ್ ಎತ್ಕೊಬೇಕು. ಕೆಳಗಡೆ ಬಿದ್ದಿದ್ರೆ ಹೆಂಗಾರು ಎತ್ಕೊಬೋದಿತ್ತು, ಬಟ್ ಇವಳು ಅವಳಲ್ಲ, ಇವಳು ಏನು ಮಾಡಿದ್ಲು ಗೊತ್ತಾ, ಎತ್ ಬೀಳ್ಸೇ ಬಿಟ್ಲು ಅಲ್ವಾ ಮಗಳು? ಹ್ಞೂ
ಇದು ಯಾವ ಹೂವು ಅಂತ ಗೊತ್ತಾ? ಗೊತ್ತಿದ್ರೆ ಕಮೆಂಟ್ ಮಾಡಿ. ಇದು ನಾವು ಚಿಕ್ಕ ವಯಸ್ಸಲ್ಲಿ ಈ ಹೂವು ಇದ್ರ ಬೀಜಗಳನ್ನೆಲ್ಲ ಇಟ್ಕೊಂಡು ತುಂಬ ಆಟಾಡ್ತಾ ಇದ್ವಿ. ಇನ್ನು ನಮ್ಮ ರೂಮ್ ಆಪೋಸಿಟ್ ಬಂದು ಯಾವ ಫ್ರೂಟ್ ಮರ ಇದೆ ನೋಡಿ, ಲಿಚಿ ಮರ ಇದೆ. ಸೊ ತುಂಬ ಕ್ಯೂರಿಯಸ್ ಆಯಿತು ನೋಡಿ. ಹಾಗೆ ಹಣ್ಣು ಕೂಡ ಆಗಿರಲಿಲ್ಲ ಅಷ್ಟೊಂದು, ಮೇಲೆ ಹಣ್ಣಾಗಿತ್ತು ಅಷ್ಟೇ. ಸೊ ಅದೆಲ್ಲ ಮುಗಿಸ್ಕೊಂಡು ನಾವು ಇನ್ನು ಗೇಮ್ನೆಲ್ಲ ಆಟಾಡೋಣ ಅಂತ ಹೋದ್ವಿ, ಔಟ್ಡೋರ್ ಇಂಡೋರ್ ಗೇಮ್. ಅಷ್ಟರಲ್ಲಿ ಸೈಕ್ಲಿಂಗ್ ಎಲ್ಲ ಇತ್ತು ಅಂದ್ಬಿಟ್ಟು ಸೈಕ್ಲಿಂಗ್ ಮಾಡಿದ್ವಿ. ನಿಜ ಅಲ್ಲಿ ಸೈಕಲೆಲ್ಲ ಹೊಡಿಲಿಕ್ಕೆ ಆಗಲಿಲ್ಲ, ತುಂಬ ಹಪ್ಪಿತ್ತು ಅಂತೇಳಿ. ಇನ್ನು ಶಟಲ್ ಬ್ಯಾಟ್ ಆಡೋಣ ಅಂದರೆ ನಮ್ಮ ಪಾಪ ಬ್ಯಾಟ್ನೇ ಕೊಡಲಿಲ್ಲ.
ಆ್ಯಕ್ಟಿವಿಟೀಸ್ ಅಂದರೆ ಅಷ್ಟು ಏನಿಲ್ಲ. ಈಗ ಸೈಕ್ಲಿಂಗ್ ಮಾಡ್ಕೊಂಡು ಬಂದ್ವಿ, ಸೈಕ್ಲಿಂಗ್ ಮಾಡ್ಕೊಂಡು ಬಂದ್ವಿ, ಶಟಲ್ ಕಾಕ್ ಆಡಬೇಕು. ಅದೇ ನೋಡಿ ಇಲ್ಲಿ ನಮ್ಮ ಗೊಂಬೆ ಮುನ್ಸ್ಕೊಂಡು ನಿಂತ್ಕೊಬಿಟ್ಟೈತೆ. ಯಾಕೆ ಏನಾಯ್ತು? ಅಲ್ಲಿ ಹೊಡೆದ್ಲು, ಎತ್ಕೊರಿದ್ವಿ ಇವು ಕಾಕ್ಗಳು. ಸೊ ಓಡಿದ್ಲು, ಕೇಳೋಣ ಬನ್ನಿ. ಇಲ್ಲಿ ಶಟಲ್ ಕಾಕ ಆಡ್ತಾಯಿದ್ವಿ, ಅಲ್ಲಿ ಪ್ಲೇಯಿಂಗ್ ಏರಿಯಾ ಇದೆ. ಸೊ ಬನ್ನಿ ಅಲ್ಲಿ ಆಟಾಡೋಣ. ಸೊ ತುಂಬ ಅಂದರೆ ತುಂಬ ಚೆನ್ನಾಗಿದೆ ನೇಚರ್ ಮಾತ್ರ ಇಲ್ಲಿ ರೆಸಾರ್ಟ್ದು.
ಸೊ ಇಂಡೋರ್ ಆ್ಯಕ್ಟಿವಿಟೀಸ್ ಈ ಕಡೆ ಅಂತೆ ನೋಡಿ ಇಲ್ಲಿ ಹೆಂಗೆ. ಯಾಕಮ್ಮ ಅಲ್ಲಿ ತೋರಿಸಿದ್ರೆ ತಕ್ಷಣ ಓಡೋಯ್ತಾವಳೆ ಅವಳು. ಇವಾಗ ಕಾಫಿ ಬ್ರೇಕ್ ಇದೆ. ಸೊ ಬನ್ನಿ ಏನೇನಿದೆ ಸ್ನ್ಯಾಕ್ಸ್ ಅಂತ ನೋಡೋಣ. ನಮ್ಮ ಜಶ್ವಿ ಅಂತೂ ಎಲ್ಲೋದ್ರೂ ಅಂದ್ಕೊಂಡೇ ಇರ್ತಾಳೆ, ಯಾಕೆ ಅಂತ ಮಾತ್ರ ಗೊತ್ತಿಲ್ಲ ನನಗೆ.
ಹಾಗೂ ಹಿಂಗೂ ಮಕ್ಕಳನ್ನೆಲ್ಲ ಒಂದು ಕಡೆ ಡೈವರ್ಟ್ ಮಾಡಿಬಿಟ್ಟು ಇಲ್ಲಿ ನಾವುಗಳು ಶಟಲ್ ಬ್ಯಾಟ್ ಆಡ್ಕೊಂಡ್ವಿ. ಅಷ್ಟರಲ್ಲಿ ಈವ್ನಿಂಗ್ ಟೈಮ್ ಆಯಿತು, ಟೀ ಟೈಮು ಬ್ರೇಕು. ಸೊ ಟೀಗೆ ಅಂತ ಹೋದ್ವಿ, ತುಂಬ ಚೆನ್ನಾಗಿತ್ತು ಟೀ ಕಾಫಿ. ಹಾಗೆ ಸ್ನ್ಯಾಕ್ಸ್ಗೆ ಅಂತ ಹೇಳಿ ಈರುಳ್ಳಿ ಬಜ್ಜಿ ಆ್ಯಂಡ್ ನನಗಂತೂ ತುಂಬ ಕ್ಯಾಪ್ಸಿಕಮ್ ಚಿಲ್ಲಿ ಹಾಗೆ ಬನಾನಾ ಬಜ್ಜಿ ಮಾಡಿದರು. ತುಂಬ ಸ್ಪೆಷಲ್ ಅನ್ಸಿದ್ದು ಬಂದು ನನಗೆ ಕಾಲಿಫ್ಲವರ್ ಬಜ್ಜಿ. ಸೊ ಟೇಸ್ಟ್ ಕೂಡ ತುಂಬ ಚೆನ್ನಾಗಿತ್ತು, ಇಷ್ಟ ಆಯಿತು. ಸೊ ಅದನ್ನೆಲ್ಲ ಎಂಜಾಯ್ ಮಾಡ್ಕೊಂಡು ನಾವು ಇರಬೇಕಾದ್ರೆ ನಮ್ಮ ಜಶ್ವಿ ನೋಡಿ ಚಿನ್ನಮ್ಮ ಸಾಂಗಿಗೆ ಡ್ಯಾನ್ಸ್ ಮಾಡ್ಕೊಂಡು ಕೂತ್ಕೊಂಡ್ಲು. ಅವಳಿಗೆ ಗೊತ್ತೇ ಇಲ್ಲ ನಾನು ವೀಡಿಯೋ ಮಾಡೋದು. ಸೊ ಹಾಗೂ ಅವಳಿಗೆ ಬಜ್ಜಿ ಎಲ್ಲ ತಿನ್ನು ಅಂತೆಲ್ಲ ಹೇಳಿದ್ರೆ ಇಲ್ಲ ಬೇಡಿ ಅಂದ್ಲು. ಸರಿ ಹಾಲು ಕೊಟ್ಟರೆ ಅದರೊಳಗಡೆ ಎಲ್ಲ ಕೆಚಪ್ ಎಲ್ಲ ಹಾಕೊಂಡು ಹಾಲು ಜೊತೆನೇ ಆಟಾಡ್ತಾ ಬಂದ್ಲು. ಸರಿ ಇನ್ನೇನು ಮಾಡೋದು, ಅವಳ ಪಾಡ್ಗೆ ಅವಳು ಇರಲಿ ಅಂತ ಅಂದ್ಕೊಂಡು ಬಿಟ್ವಿ. ಸೊ ಅಷ್ಟರಲ್ಲಿ ಆಲೇ ಆಲ್ಮೋಸ್ಟ್ ಟೈಮ್ ಬಂದು ಸಿಕ್ಸ್ ತರ್ಟಿ ಹತ್ರ ಆಗೋಗಿತ್ತು. ಅಷ್ಟರಲ್ಲಿ ಆಗಲೇ ಲೈಟ್ಸ್ ಎಲ್ಲ ಆನ್ ಮಾಡಿದ್ರು. ಸೊ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಮೊದಲೇ ನಮ್ಮ ಜಶ್ವಿ ಲೈಟ್ ಇಲ್ಲದೆ ಅಂದರೆ ಲೈಟ್ ಬರದೇ ಇರೋಂಥ ಬಲ್ಬ್ನ ಇಟ್ಕೊಂಡು ಆಟ ಆಡ್ತಾ ಇದ್ಲು. ಅದರಲ್ಲಿ ಇದನ್ನು ನೋಡಿ ತುಂಬ ಎಂಜಾಯ್ ಮಾಡಿದ್ಲು. ಸೊ ಇದು ಬಂದು ಇಂಡೋರ್ ಗೇಮ್ ಆ್ಯಕ್ಟಿವಿಟೀಸ್ ಇತ್ತು, like chess, carrom, table tennis, ludo ಆ ರೀತಿ ಇತ್ತು. ಸೊ ಅದಾದಮೇಲೆ ನಾನು ಮಧ್ಯಾಹ್ನ ಬಂದಾಗ ವ್ಯೂ ತೋರಿಸಿದೆ ಬ್ಯಾಕ್ ವಾಟರ್ದು. ಇದು ಬಂದು ನೈಟ್ ವ್ಯೂ ಅಂತಲೇ ಹೇಳ್ಬೋದು. ಆ ಮುಳ್ಳಾಗಿರೋ ಮರದಲ್ಲಿ ಎಷ್ಟು ಪುಟ್ಟ ಪುಟ್ಟ ಹಕ್ಕಿ ಗೂಡು ಕಟ್ಟಿದೆ ನೋಡಿ, ಚಿಕ್ಕ ಚಿಕ್ಕದಾಗಿ. ತುಂಬ ಖುಷಿ ಆಯಿತು ನೋಡಿ. ಬಟ್ ಏನು ಅಂತ ಹೇಳಿದ್ರೆ ಎಷ್ಟೇ ಪ್ರಕೃತಿ ಸೌಂದರ್ಯ ಇದ್ದರೂ ಮೀನಿನ ಸ್ಮೆಲ್ ಮಾತ್ರ ತುಂಬ ಕಾಡ್ತಾನೆ ಇತ್ತು ನಮಗೆ ಅಂತ. ಅಷ್ಟರಲ್ಲೆಲ್ಲ ಮಕ್ಕಳು ಸ್ವಿಮ್ಮಿಂಗ್ ಪೂಲಲ್ಲಿ ಆಟ ಆಡಿಕೊಂಡು ಬೇರೆ ಆ್ಯಕ್ಟಿವಿಟೀಸ್ ಎಲ್ಲ ಮುಗಿಸ್ಕೊಂಡು ಸುಮ್ಮ ಕೂತಿದ್ರು. ಆವಾಗ ನಾವೇನು ಐಡಿಯಾ ಮಾಡಿದ್ವಿ, ಇವರಿಬ್ಬರು ಡ್ಯಾನ್ಸ್ ಕ್ಲಾಸ್ಗೆ ಹೋಗ್ತಾರಲ್ವ, ಹಾಗಾಗಿ ಒಂದು ಸಾಂಗ್ ಆಡಿ ಡ್ಯಾನ್ಸ್ ಮಾಡ್ಲಿಕ್ಕೆ ಬಿಡೋಣ ಅಂತ ಹೇಳಿ ಹಾಕೊಟ್ವಿ. ಸೊ ಅವ್ರ ಫೇವ್ರೇಟ್ ಚಿನ್ನಮ್ಮ ಚಿನ್ನಮ್ಮಗೆ ಡ್ಯಾನ್ಸ್ ಮಾಡ್ತಾಯಿದ್ರು ಗಹನ ಮತ್ತು ಜಶ್ವಿ. ಸೊ ಅಲ್ಲಿ ಹಿಂದೆ ನಿಮ್ಗೊಂದು ಪಾಪು ಕಾಣಿಸ್ತಿದೆಯಲ್ಲ ನೋಡಿ, ಇವ್ರ ಜೊತೆನೇ ಬಂದು ಇವ್ರು ಹೆಂಗೆ ಮಾಡುತ್ತೆ ಹಂಗೆ ಮಾಡ್ತಾ ಪಾಪು. ತುಂಬ ಚೆನ್ನಾಗಿ ಕ್ಯೂಟ್ ಕ್ಯೂಟಾಗಿತ್ತು. ಶಿವ ಅಂತ ಪಾಪು ಹೆಸರು. ಎಷ್ಟು ಚೆನ್ನಾಗಿ ಮಾಡ್ತಾಯಿತ್ತು ಅಂತ ಹೇಳಿದ್ರೆ ಪೂಲಲ್ಲೂ ಅಷ್ಟೇ ಅಷ್ಟೇ ಚೆನ್ನಾಗಿ ಮಕ್ಳ ಜೊತೆ ಆಟ ಆಡ್ಕೊಂಡಿತ್ತ ಪಾಪು. ಹಿಂದೆನ ಪಾಪು ಓಡೋದು ಬರೋದು, ಇವ್ರು ಹೆಂಗೆ ಮಾಡ್ತಾರೆ ಸ್ಟೆಪ್ಸ್ನ ಹಂಗೆ ಮಾಡಿಕೊಂಡು ಇತ್ತು. ಮಕ್ಳುಗಳಂತೂ ಫುಲ್ ಎಂಜಾಯ್ ಮಾಡಿಕೊಂಡ್ರು ಈ ಥರ ಡ್ಯಾನ್ಸ್ ಮಾಡೋದ್ರಲ್ಲಿ. ಇನ್ನು ಇವರಿಬ್ಬರು ಕೇಳಬೇಕಾ, ಒಂದೊಂದ್ಸಲಿ ಮಾತಾಡಲ್ಲ ಅಂತಾರೆ, ಒಂದೊಂದ್ಸಲಿ ಮಾತಾಡ್ತಾರೆ. ಅಥವಾ ಅಲ್ಲಿ ಹೂಗಳಿದ್ರೆ ಹೂಗಳ ಜೊತೆ ಕಿತ್ಕೊಂಡು ಆಟ ಆಡ್ತಾಯಿದ್ರು. ಅವ್ರಿಗೂ ಸ್ವಲ್ಪ ಬರೀ ನಾವು ಮಾತ್ರ ಎಂಜಾಯ್ ಮಾಡೋದು ಬೇಡ, ಮಕ್ಕಳನ್ನೂ ಎಂಜಾಯ್ ಮಾಡೋಣ ಅಂತೇಳಿ ಅವ್ರನ್ನೂ ಕರೆಸ್ಕೊಂಡು ನಾವು ಡ್ಯಾನ್ಸ್ ಮಾಡಿಸಿದ್ವಿ. Then ಅವರೆಲ್ಲ ಮಕ್ಕಳೆಲ್ಲ ಡ್ಯಾನ್ಸ್ ಮಾಡಾದ್ಮೇಲೆ ನಾವು ಕೂಡ ದಮ್ ಶರತ್ ಆಡ್ಕೊಂಡು ಎಂಜಾಯ್ ಮಾಡ್ಕೊಂಡ್ವಿ. ಅಷ್ಟರಲ್ಲಿ ಅಲ್ಲಿ ಮ್ಯೂಸಿಕ್ ಪ್ಲೇ ಮಾಡ್ತಾಯಿದ್ರು ಅಂತ ಹೇಳಿ ಇಂಡೋರ್ ಆ್ಯಕ್ಟಿವಿಟೀಸ್ ರೂಮಲ್ಲಿ ಹೋದ್ವಿ. ಅಲ್ಲಿ ನೋಡಿದ್ರೆ ಗಹನ ಪುನರ್ವ ಎಲ್ಲ ಮಾಡ್ತಾಯಿದ್ರು. ಜಶ್ವಿ ಮತ್ತು ಇತ್ತ ಮಾಡ್ತಾನೆ ಇರಲಿಲ್ಲ ಡ್ಯಾನ್ಸು. ಜ ನಮ್ಮ ಜಶ್ವಿ ಹೇಗೆ ಅಂತ ಹೇಳಿದ್ರೆ ಅವಳು ಗೊತ್ತಿರೋರಿದ್ದರೆ ಹೆಂಗೆ ಬೇಕಾದರೂ ಮಾಡ್ತಾಳೆ. ಬಟ್ ಈ ರೀತಿ ಎಲ್ಲರ ಮುಂದೆ ಮಾಡು ಅಂದರೆ ಅವಳಿಗೆ ಅದು ಇಷ್ಟನೇ ಆಗಿಲ್ಲ. ಅದು ಯಾವುದೇ ಕೆಲಸ ಆದರೂ ಕೂಡ ಸೊ ನಾವು ಬೇರೆ ರೆಸಾರ್ಟ್ಗೆಲ್ಲ ಹೋದಾಗ ನಾವು ಜಾಸ್ತಿ ಫೈರ್ ಕ್ಯಾಂಪ್ ಮುಂದೆನೇ ಕೂತ್ಕೊಂಡು ಟೈಮ್ ಸ್ಪೆಂಡ್ ಮಾಡ್ತಾಯಿದ್ವಿ. ಅದೇನೋ ಈ ಬಾರಿ ಈ ರೆಸಾರ್ಟಲ್ಲಿ ಫೈರ್ ಕ್ಯಾಂಪ್ ಹತ್ರ ಹೋಗಲೇ ಇಲ್ಲ ನಾವು, ಹಾಗೆ ಒಂದು ಕ್ಯಾಪ್ಚರ್ ಮಾಡ್ಕೊಂಡು ಬಂದೆ ಅಷ್ಟೇ. ಅಲ್ಲಿಗೆ ಅಂತಂದರೆ ಇಂಡೋರ್ ಗೇಮ್ ಆ್ಯಕ್ಟಿವಿಟಿಲಿ ಕೂಡ ನಮಗೆ ಡಿ ಜೆ ಹಾಕಿದ್ರು. ಹಾಗೆ ಇಲ್ಲಿ ಡೈನಿಂಗ್ ಏರಿಯಾದಲ್ಲೂ ಕೂಡ ಅಲ್ಲಿ ಲೈವ್ ಸಿಂಗಿಂಗ್ ಇತ್ತು. ಸೊ ಹಾಗಾಗಿ ನಾನು ಅಲ್ಲಿ ವಾಯ್ಸ್ ಕೊಟ್ಟು ಮಾತಾಡೋಕ್ಕೆ ಆಗಲಿಲ್ಲ. ಸೊ ನೋಡಿ ಇಲ್ಲಿ ಇದೇ dining dining hall and fire camp ಕೂಡ. ಸೊ ಅಲ್ಲೇ ಲೈವ್ ಕನ್ಸರ್ಟ್ ನಡೀತಾ ಇತ್ತು, ಅವರು ಸಾಂಗ್ಸ್ ಆಡ್ತಾಯಿದ್ರು. ಸೊ ತುಂಬ ಪ್ಲೇಸ್ ಮಾತ್ರ ತುಂಬ ನೀಟಾಗಿ ಇಟ್ಟಿದ್ರು. ಸೊ ಈ ಲೈಟಿಂಗ್ಸ್ ನೋಡಿ ಎಷ್ಟು ಚೆನ್ನಾಗಿದೆ ಆ್ಯಂಡ್ ಫೋಟೋಸ್ಗೆಲ್ಲ ತುಂಬ ಚೆನ್ನಾಗಿ ಬರುತ್ತೆ. ಏನು ಮಾಡೋದು, ನಮ್ಮ ಪಾಪು ಫೋಟೋಸ್ನ ಲೈಕ್ ಮಾಡೋದೇ ಇಲ್ವಲ್ಲ. ಇನ್ನು ಅವಳಂತೂ ಅವ್ರ ಅಪ್ಪನ ಬಿಟ್ಟು ಅಳ್ಳಾಡ್ತಾ ಇರಲಿಲ್ಲ, ಬರೀ ಅಪ್ಪ ಅಪ್ಪ ಅಂತಲೇ ಇದ್ಲು. ಸೊ ಅವಳು ಸ್ವಲ್ಪ ಟೈಮ್ ಸ್ಪೆಂಡ್ ನಾನು ಬಂದರೆ ಇನ್ನು ಡೈ ಊಟದ ಪೀರಿಯಡ್ ಆಯಿತು ಅಂತ ಹೇಳಿ ನಾವು ಲಂಚ್ಗೆ ಸಾರಿ ಡಿನ್ನರ್ಗೆ ಹೋದ್ವಿ. ಸೊ ಬನ್ನಿ ಡಿನ್ನರಲ್ಲಿ ಏನೇನಿದೆ ಅಂತ ತೋರಿಸ್ತೀನಿ. ಇಲ್ಲಿ ವೆಜ್ಜು ಮತ್ತು ನಾನ್ ವೆಜ್ಜು ಎರಡನ್ನೂ ಕೂಡ ಸಪ್ರೇಟ್ ಮಾಡಿದರು. ತುಂಬ ಚೆನ್ನಾಗಿ ಅದನ್ನು ಸಪ್ರೇಟ್ ಮಾಡಿ ಇಟ್ಟಿದ್ರು. ಏಕೆಂದರೆ ನಾನ್ ವೆಜ್ ಲವರ್ಸ್ಗೆ ಸಾರಿ ವೆಜ್ ಲವರ್ಸ್ಗೆ ನಾನ್ ವೆಜ್ ಇದ್ದರೆ ಊಟ ಮಾಡಲಿಕ್ಕಾಗಲ್ಲ ಅಂತ ಹೇಳಿ. ಸೊ ಬನ್ನಿ ಹಾಗೆ ನೋಡೋಣ ಏನೇನಿತ್ತು ಅಂತ. ಒಂದಷ್ಟು ಗ್ರೀನ್ ಸಲಾಡ್ ಇಟ್ಟಿದ್ರು. ಹಾಗೆ ಇಲ್ಲಿ ಪಾಪಡ್ ಮತ್ತು ಪೀನಟ್ ಮಸಾಲ ಇಟ್ಟಿದ್ರು. ಸೊ ಈಗ ನಾನು ಶೋ ಮಾಡ್ತಾ ಇರೋದು ವೆಜ್ ಕೌಂಟರ್. ಸೊ ಫಸ್ಟಾಗೆ ನಮಗೆ ಸಿಗೋದೇ ಬಂದು ಟೊಮೆಟೊ ಸೂಪು, ಹಾಗೆ ರಸಮ್. ಸೊ ಚಳಿಗೆ ಬಿಸಿ ಬಿಸಿ ರಸಮ್ ತುಂಬ ಚೆನ್ನಾಗಿರುತ್ತೆ. Then ಒಂದು ಸ್ಟಾರ್ಟೆಡ್ ಅಂದರೆ ಗೋಬಿ ಮಂಚೂರಿ ಇಟ್ಟಿದ್ರು. ಸೊ ಟೇಸ್ಟ್ ವೈಸ್ ಗೋಬಿ ತುಂಬ ಚೆನ್ನಾಗೇ ಇತ್ತು ಅಂತಲೇ ಹೇಳ್ಬೋದು. Then ಇಲ್ಲಿ ನಮಗೆ ರೋಟಿ ತಪ್ಪಿದ್ರೆ ನಾನ್ ಕೊಡ್ತಾರೆ. ಹಾಗಾಗಿ ಇಲ್ಲಿ ಎರಡು ಟೈಪ್ಸ್ ಆಫ್ ಗ್ರೇವಿ ಇತ್ತು. ಫಸ್ಟ್ ಒನ್ ಬಂದು ಪಾಲಕ್ ಪನ್ನೀರ್, ಹಾಗೆ ಕಡಾಯಿ ವೆಜ್. ಸೊ ಜಶ್ವಿ ತುಂಬ ಲೈಕ್ ಮಾಡಿ ತಿಂದಿದ್ದು ಪಾಲಕ್ ಪನ್ನೀರು. ಸೊ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿತ್ತು ಪಾಲಕ್ ಪನ್ನೀರ್ದು. ಸೊ ಇದೆರಡು ಸ್ಟಾರ್ಟರ್ಸ್ ಸಾರಿ ಗ್ರೇವಿ ಆದರೆ ಒಂದು ರೈಸ್ ಐಟಮ್ ಬಂದು ಇಲ್ಲಿ ವೆಜ್ ಫ್ರೈಡ್ ರೈಸ್ ಇಟ್ಟಿರ್ತಾರೆ. ಹಾಗೆ ಇನ್ನು ನಾರ್ಮಲ್ ಸ್ಟೀಮ್ ರೈಸ್ ಕೂಡ ಇಟ್ಟಿರ್ತಾರೆ. ಸೊ ಇದಕ್ಕೆ ಬಂದು ಒಂದು ದಾಲ್ ತಡ್ಕ ರೈಸ್ಗೆ ತುಂಬ ಚೆನ್ನಾಗಿತ್ತು ಕಾಂಬಿನೇಷನ್ ಬಂದು. Then ಇಲ್ಲಿ ರೋಟಿ ಇಟ್ಟಿದ್ರು. ರೋಟಿ ಇಷ್ಟೇ ಅಂತಲ್ಲ, ಅವರು ಖಾಲಿ ಆದಂಗೆ ಫಿಲ್ ಮಾಡ್ತಾನೆ ಇದ್ದರು. ಏಕೆಂದರೆ ಹಾಟ್ ಹಾಟಾಗಿ ಸರ್ವ್ ಆಗಬೇಕಲ್ಲ. ಸೊ ಇಷ್ಟ ಆಗದೆ ಇರೋದು ಬಂದು ನನಗೆ ಗ್ರೇಪ್ಸ್ದು ಅದು ಇಷ್ಟ ಆಗಲಿಲ್ಲ. ಇದು ಬಂದು ನಾನ್ ವೆಜ್ ಕೌಂಟರ್ ಆಗಿರುತ್ತೆ. ಸೊ ಇಲ್ಲಿ ಸ್ಟಾರ್ಟಿಂಗ್ ಇಟ್ಟಿದ್ದು ಚಿಕನ್ ಸೂಪ್ ಇಟ್ಟಿದ್ರು. ಸೊ ನೋಡಿ ಫಸ್ಟು ವೆಜ್ ಕೌಂಟರ್, ಅದರಿಂದನೇ ನಾನ್ ವೆಜ್ ಕೌಂಟರ್. ಸೊ ಇಲ್ಲಿ ಚಿಕನ್ ಗೀ ರೋಸ್ಟು, ಹಾಗೆ ಇಲ್ಲಿ ಆಂಧ್ರ ಚಿಕನ್ ಕರಿ ಇಟ್ಟಿದ್ರು. ಸೊ ನಾವೇ ಸರ್ವ್ ಮಾಡ್ಕೊಳ್ಳೋದ್ರಿಂದ ತುಂಬ ಈಸಿ ಅನಿಸ್ತು. ಕೆಲವು ಕಡೆ ಅವರೇ ಸರ್ವ್ ಮಾಡ್ತಾರೆ. ಸೊ ಇದಾಗಿರಲಿಲ್ಲ. ಏನಿಲ್ಲ, ಆಲ್ಮೋಸ್ಟ್ ಎಲ್ಲ ನಾನ್ ವೆಜ್ ಲವರ್ಸ್ಗೆ ಫೇವ್ರೆಟ್ ಬಿರಿಯಾನಿ ಇಟ್ಟಿದ್ರು. ಸೊ ಇದೆಲ್ಲದಕ್ಕೂ ನಂಗೆ ತುಂಬ ಇಷ್ಟ ಆಗಿದ್ದು ಬಂದು ಸೇಮಿಯಾ ಪಾಯಸ. ಸೊ ಸಖತ್ತಾಗಿತ್ತು ಟೇಸ್ಟ್ ಮಾತ್ರ. ನೀವು ಒಂದ್ಸಲಿ ಅಲ್ಲಿಗೆ ಹೋದರೆ ಅದನ್ನು ಮಿಸ್ ಮಾಡಬೇಡಿ. ಒಂದು ಡೆಸರ್ಟ್ ಅಂದರೆ ಒಂದು ಐಸ್ ಕ್ರೀಮ್. ನಾನಂತೂ ಜಶ್ವಿಗೆ ತೋರಿಸ್ಲೇ ಇಲ್ಲ ಇದನ್ನ. ಲಾಸ್ಟಲ್ಲಿ ಪಾಪ ಅಂತ ಒಂದು ಸ್ವಲ್ಪ ಕೊಟ್ಟೆ ಅಷ್ಟೇ. ಇನ್ನು ಊಟ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಟೈಮ್ ಸ್ಪೆಂಡ್ ಮಾಡೋಣ ಅಂತ ಹೋದ್ವಿ ನಾವು. ಅಷ್ಟರಲ್ಲಿ ಜಶ್ವಿದು ಕೂಡ ಸ್ಲೀಪಿಂಗ್ ಟೈಮ್ ಬಂತು. ಸೊ ಅವಳನ್ನ ಅಲ್ಲೇ ಬಿಟ್ಟು ಅವಳಿಗೆ ಏನು ತೊಗೊಂಡೋಗಿರಲಿಲ್ಲ ಸ್ವೆಟರ್ ಏನು ಕೂಡ. ಸೊ ಹಾಗಾಗಿ ನನಗೂ ಅವಳಿಗೂ ಸ್ವೆಟರ್ ಮತ್ತು ಕಾಫ್ ಎಲ್ಲ ತೊಗೊಂಡೋಗ್ತಾ ಇದೆ. ಸೊ ಒಂದು ಬ್ಯಾಡ್ ಏನು ಅಂತಂದರೆ ಅವಳದು ಜರ್ಕಿನ್ನೇ ನಾನು ಮರ್ತು ಬಂದುಬಿಟ್ಟಿದೆ. ಸೊ ಹೆಂಗೋ ಅವಳಿಗೆ ಹೊಸದೊಂದಿತ್ತು, ಅದನ್ನೇ ಅಡ್ಜಸ್ಟ್ ಮಾಡಿದ್ವಿ.
ಯಾಕೆ ಅಂದರೆ ಅಲ್ಲಿ ಅಷ್ಟು ಚಳಿ ಇರಲಿಲ್ಲ. ಫಸ್ಟ್ ಟೈಮ್ ಬಂದು ಲೆವೆನ್ ಓ ಕ್ಲಾಕಾಗಿ ಬಂತು. ನಾವು ಒಂದಷ್ಟು ಗೇಮ್ಸ್ನೆಲ್ಲ ಆಡಿಕೊಂಡು ಎಂಜಾಯ್ ಮಾಡಿಕೊಂಡು ಊಟ ಮುಗಿಸ್ಕೊಂಡು ಡ್ಯಾನ್ಸ್ ಮುಗಿಸ್ಕೊಂಡೆಲ್ಲ ಇವಾಗ ತಾಚಿ ಮಾಡೋಕ್ಕೆ ಹೋಗ್ತಾಯಿದ್ದೀವಿ. ಸೊ ನಾಳೆ ಇನ್ನೊಂದು ಪ್ರೋಗ್ರಾಮ್ ಇದೆ, ಅದೊಂಥರ ಸರ್ಪ್ರೈಸ್ ಪ್ರೋಗ್ರಾಮ್, ನೋಡೋಣ ಬನ್ನಿ ಅದು ಏನು ಅಂತ. ಬಟ್ ಇನ್ನೂ ಟೈಮ್ ಇತ್ತು, ಆಟ ಆಡ್ಬೋದಿತ್ತು. ಆದರೆ ಮಕ್ಳುಗಳು ಯಾರೂ ಇದು ಮಾಡಲಿಲ್ಲ, ಅವರು ಮಲ್ಕೋಬೇಕು ಅಂತ ಅಂದರು. ಹಾಗಾಗಿ ಸಾಕು ಹನ್ನೊಂದು ಗಂಟೆ ತನಕನೇ ಅಂತ ಹೇಳಿ ಬಂದಿದ್ದೀವಿ. ಸೊ ಬನ್ನಿ ಇವಾಗ ಒಳ್ಳೆ ನಿದ್ದೆ ಮಾಡಿಬಿಟ್ರೆ ಇನ್ನು ಈ ವ್ಲಾಗ್ನ ಆದರೆ ನಾಳೆ ಕಂಟಿನ್ಯೂ ಮಾಡ್ತೀನಿ, ಇಲ್ಲ ಇವತ್ತೇ ಎಂಡ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ತಾ ಇದ್ದೀನಿ.
And finally first day of resort ಈ ರೀತಿ ಇತ್ತು. ಸೊ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. Thank you, bye, see in the next video.